ಸಾಮಾನ್ಯವಾಗಿ ಎಲ್ಲರ ತಂದೆನೂ ಎಲ್ಲರಿಗೂ ಹೀರೋನೇ. ಎಷ್ಟೇ ಬಲಹೀನ ಆಗಿದ್ರೂ ಸಹ ರಸ್ತೆನಲ್ಲಿ ಯಾರೋ ಜಗಳ ಮಾಡಿ ಒಂದು ಏಟು ಹೊಡೆದ್ರು ಅಂದರೆ ಇಮಿಡಿಯೇಟಾಗಿ ಮಕ್ಕಳ ಬಾಯಲ್ಲಿ ಬರೋ ಮಾತಂದರೆ ನಮ್ಮ ಅಪ್ಪಂಗೆ ಹೇಳ್ತೀನಿ ಅಂತ. ಓಡೋಗಿ ಅಪ್ಪನಿಗೆ ಹೇಳ್ತಾರೆ, ಅಪ್ಪ ಅವ್ನು ನನ್ಗೆ ಹೊಡೆದ್ಬಿಟ್ಟ ಅಂದ್ಬಿಟ್ಟು. ತಂದೆ ಎಷ್ಟೇ ಬಲಹೀನ ಆಗಿರಲಿ ಮಕ್ಕಳಿಗೆ ಹೀರೋನೇ. ಅದು ಚಿಕ್ಕ ವಯಸ್ಸಿಂದ ದೊಡ್ಡ ವಯಸ್ಸು ಆಗೋವರೆಗೂ, ಅವನ ಬುದ್ಧಿ ಬರೋವರೆಗೂ ಸಹ. ಬಹುಶಃ ಅದೇ ರೀತಿಯಲ್ಲಿ ನನ್ನ ತಂದೆನೂ ನನಗೆ ಹೀರೋನೇ. ಇಂಡಸ್ಟ್ರಿಗೆ ಬರೋದಕ್ಕಿಂತ ಮೊದಲು ನಾನೊಬ್ಬ ಪ್ಲೇಬ್ಯಾಕ್ ಸಿಂಗರ್ ಆಗಬೇಕಂತೇಳಿ ಬಹಳಷ್ಟು ಆಸೆ ಪಟ್ಟಿದ್ದೆ. ನನಗೆ ಯಾರೇನೇ ಕೇಳಿದ್ರು ಏನಾಗ್ತೀಯ ಅಂದರೆ ನಾನು ಸಿಂಗರ್ ಆಗ್ತೀನಿ ಅಂತಲೇ ಹೇಳ್ತಾ ಇದ್ದೆ. ಆ ಒಂದು ಹುಚ್ಚಲ್ಲಿ ಆವತ್ತಿನ ಕಾಲದಲ್ಲಿ, ಅಂದರೆ ಈಗೆಲ್ಲ ಇಲ್ಲ ಆರ್ಕೆಸ್ಟ್ರಾಗಳು, ಏನೇ ಒಂದು ಗಣೇಶ ಆಗಲಿ, ಕನ್ನಡ ರಾಜ್ಯೋತ್ಸವ ಆಗಲಿ, ಯಾವುದೇ ಸಮಾರಂಭ ಆದ್ರೂ ಸಹ ಮುಖ್ಯ ಆಕರ್ಷಣೆ ಅಂದರೆ ಆರ್ಕೆಸ್ಟ್ರಾಗಳು. ಸೊ ನನ್ನ ಮನೆ ಇದ್ದಿದ್ದು ಸಂಪಂಗಿರಾಮ್ ನಗರದಲ್ಲಿ. ಬೆಂಗಳೂರು ಯಾವುದೇ ಮೂಲೆಯಲ್ಲಿ ಆರ್ಕೆಸ್ಟ್ರಾ ಇದ್ರೂ ನಾವು ಬಸ್ಸಲ್ಲಿ ಹೋಗ್ತಾ ಇದ್ವಿ, ಅಥವಾ ಬಸ್ ಸಿಗ್ಲಿಲ್ಲ ಅಂದರೆ ನಡ್ಕೊಂಡು ಹೋಗ್ತಾ ಇದ್ವಿ. ಆಮೇಲೆ ಇಲ್ಲಿ ಸಾಕಷ್ಟು ಜನ ಗೊತ್ತಿರೋ ಹಾಗೆ ಆರ್ಕೆಸ್ಟ್ರಾಗಳು ಮುಗೀತಾ ಇದ್ದಿದೆ ಅವತ್ತಿನ ಕಾಲದಲ್ಲಿ ಹನ್ನೊಂದುವರೆ ಹನ್ನೆರಡು ಗಂಟೆಗೆ ಸ್ಟಾರ್ಟ್ ಆಗ್ತಾ ಇದ್ದು, ಒಂದು ಏಳು ಗಂಟೆಗೆ ಸ್ಟಾರ್ಟ್ ಆದರೆ. ಸೊ ನಾವು ಅಲ್ಲಿಂದ ಬರಬೇಕಾದ್ರೆ ನಮಗೆ ಬಸ್ಗಳು ಇರ್ತಾ ಇರಲಿಲ್ಲ, ನಡ್ಕೊಂಡೇ ಬರಬೇಕಾಗಿತ್ತು. ನಾನು ಮನೆಗೆ ಬರೋಷ್ಟರಲ್ಲಿ ಒಂದೂವರೆ ಎರಡು ಗಂಟೆ, ಬೆಳಗಿನ ಜಾವ ಮೂರು ಗಂಟೆ ಆಗೋದು. ಅಕ್ಕಪಕ್ಕದವರೆಲ್ಲ ನಮ್ಮ ತಂದೆ ತಾಯಿಗೆ ದಿನ ಬೆಳಗ್ಗೆ ಕಂಪ್ಲೇಂಟ್, ನಿಮ್ಮ ಹುಡುಗ ಯಾರ್ದೋ ಸಹವಾಸ ಮಾಡಿದಾನೆ, ಕುಡ್ಕೊಂಬರ್ತಾನೆ, ಇಸ್ಪೀಟ್ ಆಡ್ಕೊಂಬರ್ತಾನೆ, ರಾತ್ರಿ ಎಲ್ಲ ಅಲ್ಕೊಂಡಿರ್ತಾನೆ, ಬರೀ ಈ ರೀತಿಯಾದಂಥ ಮಾತುಗಳೇ. ಆದರೆ ನನ್ನ ತಂದೆ ಯಾವತ್ತೂ ಸಹ ನನ್ನ ಮೇಲೆ ಡೌಟ್ ಪಡಲೇ ಇಲ್ಲ. ಅಫ್ಕೋರ್ಸ್ ನಾನು ಕೆಟ್ಟ ಹುಡುಗರು ಸಹವಾಸ ಮಾಡ್ತಾ ಇದ್ದೆ. ಇದರ ಫ್ರೆಂಡ್ಸ್ ಅಂದರೆ ಎಲ್ಲರೂ ಒಳ್ಳೆಯವರು ಇರಲ್ಲ, ಯಾರೋ ಸಿಗರೇಟ್ ಸೇದೋರು ಇರ್ತಾರೆ, ಎಣ್ಣೆ ಹೊಡೆಯೋರು ಇರ್ತಾರೆ, ಎಲ್ಲರ ಸಹವಾಸನೂ ನಾನು ಮಾಡ್ತಾ ಇದ್ದೆ. ಆದರೆ ನನ್ನ ತಂದೆ ಮಾತ್ರ ಯಾವತ್ತೂ ನನ್ನ ಮೇಲೆ ಡೌಟ್ ಪಡಲೇ ಇಲ್ಲ. ಯಾರು ನನ್ನ ಮೇಲೆ ಕಂಪ್ಲೇಂಟ್ ಹೇಳ್ತಾರೆ ಅವ್ರಿಗೆ ನನ್ನ ತಂದೆ ಹೇಳ್ತಾ ಇದ್ದಿದ್ದು ಅಂದರೆ, ಏಯ್ ನನ್ನ ಮಗ ಏನು ಅಂತ ನನಗೆ ಗೊತ್ತು ಅಂತ. ಅದು ಒಂದೇ ಒಂದು ಮಾತು, ನನ್ನ ಮಗ ಏನು ಅಂತ ನನಗೆ ಗೊತ್ತು ಅನ್ನೋದಿದೆಯಲ್ಲ, ನನ್ನನ್ನು ಕೆಟ್ಟ ದಾರಿಗೆ ಹೋಗೋದಕ್ಕೆ ಬಿಡಲೇ ಇಲ್ಲ ರೀ. ಯಾಕಂದರೆ ಬಹುಶಃ ಅವರು ಎಲ್ಲರೂ ಮಾತು ಕೇಳ್ಕೊಂಡು ನನ್ನ ಹೊಡೆದು ಬೈದು ದಂಡಿಸಿದ್ರೆ ಮಾಡಿದರೆ ನಾನು ಕೆಟ್ಟ ದಾರಿ ಹಿಡಿದು ಬಿಡ್ತಾ ಇದ್ದೆ ನಾನು ಇಷ್ಟೇ ಅಂತ. ಆದರೆ ನನ್ನ ಮಗ ಏನು ಅಂತ ನನಗೆ ಗೊತ್ತು ಅನ್ನೋ ಒಂದು ವಾಕ್ಯ, ಏನ್ರಿ ಇದು, ನಮ್ಮಪ್ಪ ಯಾರ ಮುಂದೆನೂ ನನ್ನ ಬಿಟ್ಕೊಡಲ್ಲ, ನನ್ನ ಮಗ ಏನು ಅಂತ ನನಗೆ ಗೊತ್ತು ಅಂತಾನೆ. ಮಾಡಬಾರ್ದು. ನನ್ನ ಲೈಫಲ್ಲಿ ನನ್ನ ತಂದೆ ತಲೆ ತಗ್ಸುವಂಥ ಕೆಲಸ ನಾನು ಯಾವತ್ತೂ ಮಾಡಬಾರ್ದು ಅಂತ ಡಿಸೈಡ್ ಆಗಿದ್ದು. ಇವತ್ತವರೆಗೂ ಆ ಒಂದು ಮಾತು ನನ್ನ ತಲೆನಲ್ಲಿ ಯಾವತ್ತು ಕುತ್ಕೊಂಡ್ಬಿಟ್ಟಿದೆ ಸಬ್ಕಾನ್ಷಿಯಸಲ್ಲಿ. ನಾನು ಏನೇ ಒಂದು ಕೆಟ್ಟದ್ದು ಮಾಡೋದಕ್ಕೆ ಹೋದ್ರೂ ಏ ಇಲ್ಲ, ನನ್ನ ತಂದೆ ನನ್ನ ಆ ರೀತಿ ಹೇಳಿದ್ದಾರೆ, ಅವ್ರ ಮಾತು ಯಾವತ್ತೂ ನಾವು ಇದು ಮಾಡಬಾರ್ದು ಅಂತ. ಸೊ ಹಾಗಾಗಿ ನನ್ನ ಲೈಫ್ಗೆ ನನ್ನ ಹೀರೋ ಅಂದರೆ ನನ್ನ ತಂದೆನೇ. ಸೊ ಹಾಗಾಗಿ ಎಲ್ಲರ ತಂದೆದಿರು ಹೀರೋನೇ. ಆ ರೀತಿಯಾದಂಥ ಅದ್ಭುತವಾದಂಥ ಪಾತ್ರ. ಆಗಲೇ ವಾಸು ಸರು ಮತ್ತು ಚೇತನ್ನು ಮತ್ತು ನಮ್ಮ ಮಂಜು ಎಲ್ಲರೂ ಕೇಳ್ತಾಯಿದ್ರು, ಯಾಕೆ ಪಾತ್ರ ಒಪ್ಕೊಂಡ್ರಿ ಅಂತ. ಸರಿ, ಈ ಪಾತ್ರ ಒಪ್ಕೊಳ್ಳೋ ಆ್ಯಕ್ಚುಲಿ ನಾನು ಫಸ್ಟು cinima ಅಥವಾ ಆ ಥರ ಅವ್ರು ಸುಳ್ಳು ಹೇಳಿದ್ರು, ಬಂದು ನನ್ನ ಕತೆ ಹೇಳಿದ್ರು. ಒಂದು ಫಾರ್ಟಿ ಪರ್ಸೆಂಟ್ ಆಗ್ತಾ ಇದ್ದಂಗೆ ಬೇಡ, ತುಂಬ ರೆಗ್ಯುಲರ್ ಪ್ಯಾಟ್ರನಲ್ಲಿದೆ, ನಾನು ಮಾಡಲ್ಲ ಈ cinima, ಬೇರೆ ಯಾರಾದರೂ ಮಾಡಿಸಿ ಅಂದೆ. ಇಲ್ಲ ಸರ್, ಪೂರ್ತಿ ಕತೆ ಕೇಳ್ಬಿಡಿ, ಬಂದಿದ್ದೀನಿ, ಆಮೇಲೆ ನೀವು ಬೇಡ ಅಂದರೆ ಪರವಾಗಿಲ್ಲ ಸರ್ ಅಂದ್ರೆ. ಆಯಿತು ಹೇಳಿ ಅಂದೆ. ಕ್ಲೈಮ್ಯಾಕ್ಸ್ ನನಗೆ ತುಂಬ ಕನೆಕ್ಟ್ ಆಗೋಯ್ತು ನನಗೆ. The only reason the climax. ರೇ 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 ನಾವು ಯಾವ್ಯಾವುದೋ ಪಾತ್ರಗಳು ಹುಡುಕ್ತಾ ಇರ್ತೀವಿ, ಒಂದೊಂದ್ಸರಿ ಇದೇ ರೀತಿ ಯಾವ್ದೋ ಕತೆ ಕೇಳ್ಬಿಟ್ಟು ಬೇಡ ಚೆನ್ನಾಗಿಲ್ಲ ಅಂತ ಹೇಳ್ಬಿಟ್ಟಿರ್ತೀವಿ. ಕತೆ ಪೂರ್ತಿ ಕೇಳಿದಾಗ ಏನೋ ಒಂದು ಸಿಗುತ್ತಲ್ಲ. ಈಗ ಯಾವುದೋ ಒಂದು ಪುಸ್ತಕ ತಗೊಳ್ತೀವಿ ಓದಬೇಕು ಅಂತ, ನಮ್ಗೆ ಒಂದು ಅರ್ಧ ಪುಸ್ತಕ ಓದೋವರೆಗೂ ಇಂಟ್ರೆಸ್ಟೇ ಅನ್ಸಲ್ಲ, ನಿದ್ರೆ ಬರ್ತಾ ಇರುತ್ತೆ ನಮಗೆ. ಅರ್ಧ ಪುಸ್ತಕ ಓದಿದೀವಲ್ಲ, ಇನ್ನೇನೊಂದು ಅರ್ಧ ಪುಸ್ತಕ ಓದ್ಬಿಡೋಣ ಅಂತ ಶುರು ಮಾಡಿದಾಗ ಅದು ನೆಕ್ಸ್ಟ್ ಪೇಜಿಂದ ಏನೋ ಒಂದು ನಮ್ಮನ್ನ ಹಿಡಿದು ಕೂರಿಸುತ್ತೆ ನೋಡಿ. ಆ ಬುಕ್ನ ಒಂದು ಮೂರ್ನಾಲ್ಕು ಸರಿ ಓದೋ ಥರ ಮಾಡಿಬಿಡುತ್ತೆ. ಈ ಸಿನಿಮಾನು ಅದೇ ಥರ, ಪುಸ್ತಕದ ಥರ cinima. ನನಗೆ ಸಿಕ್ಕಿರುವಂಥ ಪಾತ್ರ ಬಹುಶಃ ಅದ್ಭುತವಾದಂಥ ಪಾತ್ರ ಅದು. ನನಗೋಸ್ಕರನೇ ಹುಡ್ಕೊಂಬಂದಂಥ ಪಾತ್ರ. ಇದು ನಾನು ಮಾಡಲ್ಲ ಅಂತ ಅಂದಿದ್ರೆ ಒಂದು ಅದ್ಭುತವಾದಂಥ ಪಾತ್ರ ನನ್ನ ಲೈಫಲ್ಲಿ ನಾನು ಮಿಸ್ ಮಾಡ್ಕೊಳ್ತಿದ್ದೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗಾಗಿನೇ ಆ ಪಾತ್ರ ಇಷ್ಟ ಆಗಿದ್ದರಿಂದ ಇಂಥ ಒಂದು ಕಥೆನ ಆಯ್ಕೆ ಮಾಡಿಕೊಂಡು ಇವ್ರು ಪ್ರೊಡ್ಯೂಸ್ ಮಾಡ್ತಾ ಇದ್ದಾರೆ, ಆ್ಯಕ್ಟ್ ಮಾಡ್ತಾ ಇದ್ದಾರೆ ಅಂದಿದ್ದರಿಂದ ಇಲ್ಲ ಬೈ ಹಾರ್ಟ್ ಆ್ಯಂಡ್ ಸೋಲ್ ಏನಾದರೂ ಮಾಡಿ ಹೆಲ್ಪ್ ಮಾಡಬೇಕು ಅನ್ನೋ ಒಂದು ವಿಚಾರದಲ್ಲಿ ಹೆಲ್ಪ್ ಮಾಡಿದೆ. ಆ್ಯಂಡ್ ಹೆಲ್ಪ್ ಮಾಡೋದೇನಿಲ್ಲ, ಅದು ಸಿನಿಮಾಗೆ ಏನು ಬೇಕು ತಂತಾನೇ ತಗೊಳ್ತಾ ಇರುತ್ತೆ. ಈ ಒಂದು ಮಾನ್ವಿತಾ ಅವ್ರನ್ನ ನಾನು ಸಿನಿಮಾಗೆ ಸಜೆಸ್ಟ್ ಮಾಡೋದಕ್ಕೆ ಕಾರಣ ಏನಂದರೆ, ಆ ಪಾತ್ರಕ್ಕೆ ಆ ಥರ ಒಂದು ಎಮೋಷ್ನಲ್ ಇರೋವಂಥ ಒಂದು ಕ್ಯಾರೆಕ್ಟರ್ ಬೇಕಾಗಿತ್ತು. ಆ ಸಂದರ್ಭದಲ್ಲಿ ಪಾಪ ಅವರು ಬಹಳ ಹೆಮ್ಮೆ ಅನಿಸುತ್ತೆ, ಒಂದು ಐದು ಜನ ಗಂಡು ಮಕ್ಕಳು ಮಾಡಬೇಕಾದಂಥ ಕೆಲಸವನ್ನು ಅವರೊಬ್ಬರೇ ನಿಂತ್ಕೊಂಡು ಅವ್ರ ತಾಯಿ ಜೊತೆಯಲ್ಲಿ ಕೊನೆವರೆಗೂ ಫೈಟ್ ಮಾಡೋದು. ನನಗೆ ಗೊತ್ತಾಗ್ತಾ ಇತ್ತು ಈ ಥರ ಅವ್ರ ತಾಯಿ ಡೆತ್ ಬೆಡ್ಡಲ್ಲಿದ್ದಾರೆ, ತುಂಬ ಕಷ್ಟದಲ್ಲಿದ್ದಾರೆ, ತುಂಬ ಫೈಟ್ ಮಾಡ್ತಾ ಇದ್ದಾರೆ, ಒಬ್ಬಳೇ ಹೆಣ್ಮಗಳು ನಿಂತ್ಕೊಂಡು ಓಡಾಡ್ತಾ ಇದ್ದಾಳೆ ಅಂತ. ಸೊ ಆ ಪಾತ್ರಕ್ಕೆ ಆ ಒಂದು ಎಮೋಷನ್ ಕನೆಕ್ಟ್ ಆಗಿರುವಂಥ ಒಂದು ಹೆಣ್ಮಗು ಬೇಕಾಗಿರೋದ್ರಿಂದ ಇಮಿಡಿಯೇಟಾಗಿ ನಾನು ಮಾನ್ವಿತಾ ಅವ್ರಿಗೆ ಫೋನ್ ಮಾಡಿ ಈ ಥರ ಒಂದು ಪಾತ್ರ ಇದೆ ಮಾಡಿ ಅಂತ ಹೇಳಿದೆ. ಆ್ಯಂಡ್ ಅದ್ರ ಬ್ಯಾಕ್ ಸ್ಟೋರಿ ಏನಂದರೆ, ಚೌಕದಲ್ಲಿ ಇವರು cinema Appa I love you ಏನೋ ಸಾಂಗ್ ಅವ್ರು ಆ್ಯಕ್ಟ್ ಮಾಡಿದ್ದಾರೆ. ಇವನ ಸಾಂಗ್ ಹಾಡಿಸ್ಬೇಕಾಗಿದ್ದು ನಾವು ಶ್ರೇಯಾ ಘೋಷಾಲ್ ಅವ್ರ ಕೈಯಲ್ಲಿ. ಅದಕ್ಕೆ ಅನುರಾಧ ಭಟ್ ಅವರು ಅಂತ ಅನ್ಕೊಂಡಿರ್ಲಿಲ್ಲ. ಆದರೆ ಶ್ರೇಯಾ ಘೋಷಾಲ್ ಅವರು ಬಾಂಬೆನಲ್ಲಿ ಬ್ಯುಸಿ ಇದ್ದಿದ್ರಿಂದ ಒಂದು ಟ್ರ್ಯಾಕ್ ಹಾಡ್ಸೋಣ, ಯಾರ ಕೈಲಾದ್ರು, ಯಾರು ಅನುರಾಧ ಭಟ್ ಅವ್ರಲ್ಲಿ ಹಾಡ್ಸೋಣ ಒಂದು ಟ್ರ್ಯಾಕ್ ಅಂತ. ಆ ಟ್ರ್ಯಾಕ್ನ ತರುಣ್ ಹಾಡಿಸ್ತಾ ಇದ್ದ ಸ್ಟುಡಿಯೋದಲ್ಲಿ. I don't know, ತುಂಬ ಎಮೋಟ್ ಆಗ್ತಾ ಇದ್ರು ಆ ಹಾಡು ಅವರು ಹಾಡ್ತಾ ಹಾಡ್ತಾ, ಯಾಕಂತ ಗೊತ್ತಾಗ್ಲಿಲ್ಲ. ಸರಿ ತರುಣ್ ರೆಕಾರ್ಡಿಂಗ್ ಸ್ಟಾಪ್ ಮಾಡೋಣ, ಅನುರಾಧ ಅವರೇ ಸ್ವಲ್ಪ ರೆಸ್ಟೇನ ತಗೊಳಂಗಿಲ್ಲ ತಗೊಳ್ ಬನ್ನಿ, ಯಾಕೋ ಇದಾಗ್ತಾಯಿಲ್ಲ. ಇಲ್ಲ ಸರ್ ಹಾಡ್ತೀನಿ ಹಾಡ್ತೀನಿ ಅಂತ ಹಾಡ್ತಾ ಹಾಡ್ತಾ ಎಕ್ಸ್ಟ್ರಾಡಿನರಿ ಹಾಡೋದಕ್ಕೆ ಶುರು ಮಾಡಿದ್ರು. ವಿತ್ ಎಮೋಷ್ನಲ್ ಇದು ಹಾಡ್ತಾಯಿದ್ರು. ಆಮೇಲೆ ಬಂದು ಹೇಳಿದ್ರು, ಇಲ್ಲ ಸರ್ ನಮ್ಮ ತಂದೆ ಹಾರ್ಟ್ ಅಟ್ಯಾಕ್ ಆಗಿದೆ, ಹಾಸ್ಪಿಟ್ಲಲ್ಲಿದ್ದಾರೆ. ಸೊ ನೀವು ಕರೆದಿದ್ದ ಕೂಡಲೇ ಅಲ್ಲಿಂದ ಬಂದೆ. ನೋಡಿದ್ರೆ ನನಗೆ ಈ ಥರ ಸಾಂಗು ನನಗೆ ಕಂಟ್ರೋಲ್ ಮಾಡ್ಕೊಳಕ್ಕೆ ಆಗ್ತಾಯಿಲ್ಲ ಸರ್ ಅಂತ. ಅಂದರೆ ಒಂದು ಹಾಡಾಗಲಿ ಒಂದು cinima ಆಗಲಿ ಆ ಪಾತ್ರಕ್ಕೆ ನಾವು ಬೇಕು ಅಂದಾಗ ಅದು ಕನೆಕ್ಟ್ ಮಾಡೋರು ಅದನ್ನೇ ಕನೆಕ್ಟ್ ಮಾಡ್ಕೊಂಬಿಡುತ್ತೆ. ಅದು ನಾವು ಹೇಳೋದಾಗಲಿ, ನಾವು ಇಂಥವ್ರನ್ನ ಸಜೆಸ್ಟ್ ಮಾಡಿದ್ವಿ ಅಂತಾಗಲಿ, ಅದೆಲ್ಲ ಅದು ಸಿನಿಮಾಗೆ ಏನು ಬೇಕಾದೋ ತಗೊಳ್ತಾ ಹೋಗುತ್ತೆ. ಬಹುಶಃ ಆ ಸಾಂಗು, ಆ ಹಾಡಿದ್ದು, ಆ ಸಿಚುವೇಶನ್, ಅವ್ರ ತಂದೆ ಸಿಚುವೇಶನ್ ಎಲ್ಲ ಇದ್ದಿದ್ದರಿಂದ ಅಷ್ಟು ದೊಡ್ಡ ಹಿಟ್ಟಾಗಿ ಅವ್ರಿಗೆ ಸ್ಟೇಟ್ ಅವಾರ್ಡು ಸಹ ಬಂತು. ಹಾಗೆಯೇ ಮಾನ್ವಿತಾ ಅವರು ಸಹ ಅದ್ಭುತವಾದಂಥ ನಟಿ, ತುಂಬ ಚೆನ್ನಾಗಿ ಪಾತ್ರವನ್ನು ಮಾಡಿದ್ದಾರೆ. ಹಾಗೆ ಸಂಜಯ್ ವಿಷಯಕ್ಕೆ ಬಂತು ಅಂದರೆ ಅವನು ಹಾಗೇನೆ, ಯಾವ ಸಿನಿಮಾನೂ ಮಾಡಿರಲಿಲ್ಲ ಮೊದಲು. ಆದರೆ ಅವನ ಪರಿಚಯ ಆದಾಗಿಂದ cinima ಬಗ್ಗೆ ಅವನಿಗಿದ್ದಂಥ ಪ್ಯಾಷನ್ನು, cinima ಬಗ್ಗೆ ಮಾತಾಡ್ತಾ ಇದ್ದಿದ್ದು, ಎಲ್ಲೋ ಒಂದು ಕಡೆ ಅವನ ಒಳಗಡೆ ನಾನು ಹೀರೋ ಆಗಬೇಕು, ಆದರೆ ನನಗೆಲ್ಲೂ ಒಂದು ಆ ಥರ ಒಂದು ಪ್ಲ್ಯಾಟ್ಫಾರ್ಮ್ ಸಿಗ್ತಾ ಇಲ್ಲ ನನಗೆ ಅನ್ನೋ ಒಂದು ತುಡಿತ. ಆಮೇಲೆ ಅವನು ತುಂಬ ಒಳ್ಳೆ ಮಾತುಗಾರ. ಬಹುಶಃ ಇಲ್ಲಿ ಸ್ಟೇಜ್ ಮೇಲೆ ನಾಚ್ಕೊಳ್ತಾನೆ ಅಷ್ಟೇ ಅವನು, ತುಂಬ ಒಳ್ಳೆ ಮಾತುಗಾರ, ಒಳ್ಳೆ ಸೆನ್ಸ್ ಆಫ್ ಹ್ಯೂಮರು, ಅದ್ಭುತವಂತ ನಟ ಅವನು. ಸೊ ಹಂಗಾಗಿ ನಾನು ಅಥರ್ವ ಅವರು ನನಗೆ ಹೇಳಿದಾಗ ಪಾತ್ರ ನೋಡಿ ಈ ಥರ ಹುಡುಗ ಇದ್ದಾನೆ ಅಂತ ಸಜೆಸ್ಟ್ ಮಾಡಿದೆ. ನಾವು ಸಹ ತುಂಬ ಡೆಡಿಕೇಟ್ ಆಗಿ ಇದು ಮಾಡಿದೆ. ನಾನು ಆ್ಯಕ್ಚುಲಿ thanks ಹೇಳ್ಬೇಕಾದ್ರೆ ನಮ್ಮ ಭಾವನಿಗೆ ಮತ್ತು ಅಥರ್ವ ಅವ್ರಿಗೆ, ಅವನ್ನ ಕರೆಸಿ ವರ್ಕ್ಶಾಪ್ ಎಲ್ಲ ಮಾಡಿ ಎಲ್ಲ ಮಾಡಿದ್ರು. ಸೊ ಹಾಗಾಗಿ ಎಲ್ಲರಲ್ಲೂ ಒಂದು ಸ್ಪೆಷಲ್ ರಿಕ್ವೆಸ್ಟ್ ಏನಂದರೆ, ಒಂದು ಮೂರ್ನಾಲ್ಕು ಹೊಸ ಜೀವಗಳು ಈ cinima ಮುಖಾಂತರ ಕನ್ನಡ ಇಂಡಸ್ಟ್ರಿಗೆ ಬರ್ತಾ ಇದೆ. ಪ್ಲೀಸ್ ದಯವಿಟ್ಟು ನಿಮ್ಮ ಸಪೋರ್ಟ್ ಏನಿದೆ ಒಂದು ಹಿಡಿ ಜಾಸ್ತಿ ಕೊಡಿ ಅವ್ರಿಗೆ ಅಂತ ನಾನು ಕೇಳ್ಕೊಳ್ಳೋಕೆ ಇಷ್ಟಪಡ್ತೀನಿ. ಆ ವಿಷಯದಲ್ಲಿ ಇವನ್ ಜೀವಿತ ನಾನು cinima ನೋಡಿದ್ದೀನಿ. ಸೊ ಈ ಥರ ಮಲ್ಟಿಪಲ್ ಶೇಡ್ ಇರುವಂಥ ಒಂದು ಕ್ಯಾರೆಕ್ಟರ್, ತುಂಬ ಲೀಲಾಜಾಲವಾಗಿ ಅದ್ಭುತವಾಗಿ ನಟಿಸಿದ್ದಾಳೆ ಹುಡುಗಿ. ಒಳ್ಳೇದಾಗಲಿ ಅವ್ರ ಭವಿಷ್ಯ. ಅಂಡ್ ಅಥರ್ವ ತುಂಬ ಕನಸುಗಳು ಇಟ್ಕೊಂಡಿರೋಂಥ ಹುಡುಗ. ಇಂಥ ಒಂದು ಎಮೋಷ್ನಲಿ ಕನೆಕ್ಟ್ ಆಗುವಂಥ ಸಿನಿಮಾನ ನೀವು ಗೆಲ್ಸಿದ್ರೆ ಒಬ್ಬ ಒಳ್ಳೆ ಡೈರೆಕ್ಟ್ರು, ಆ್ಯಕ್ಟ್ರುಗಳು ಮತ್ತು ಒಳ್ಳೆ ಮ್ಯೂಸಿಕ್ ಡೈರೆಕ್ಟ್ರು ಇವರೆಲ್ಲನೂ ಕನ್ನಡ ಇಂಡಸ್ಟ್ರಿಗೆ ಸಿಗ್ತಾರೆ. ಆ್ಯಂಡ್ ಮತ್ತೊಂದು ವಿಚಾರ, ಮಾನ್ವಿತ್ ಅವರು ನನ್ನ ಹೊಗಳ್ತಾ ಇದ್ರು, ತಮಿಳ್ ಇಂಡಸ್ಟ್ರಿ ಸೂರ್ಯ ಅವ್ರ ಥರ ಇದ್ದಾರೆ, ತುಂಬ ಫಿಟ್ ಆಗಿದ್ದಾರೆ ಅವತ್ತಿಂದ ಇವತ್ತವರೆಗೂ ಅಂತೇಳಿ. ಅದಲ್ಲಿ ನನ್ನ ತುಂಬ thanks ಹೇಳೋದಂದರೆ ನನ್ನ ಗೆಳೆಯ ಪಾನಿಪುರಿ ಕಿಟ್ಟಿ ಅವರಿಗೆ. ಅದು ಬಿಟ್ಟರೆ ಸಂಜಯ್ ಅವನೇ ನನಗೆ ಪರ್ಸ್ನಲ್ ಟ್ರೈನರು ಮತ್ತು ನನ್ನ ಡಯಟ್ ಎಲ್ಲ ನೋಡ್ಕೊಳ್ಳೋದು. ಯಾರಿಗೂ ಗೊತ್ತಿಲ್ಲ, ಅವ್ನು ಹೇಳಂದಾಗ ಸಂಕೋಚ ಪಟ್ಕೊಂಡ ಸರ್. ಅವ್ನ ಬ್ಯಾಕ್ಗ್ರೌಂಡ್ ಏನಂದರೆ ಸುಮಾರು ಒಂದು ಹದಿನಾರು ಹದಿನೇಳು ವರ್ಷದಿಂದ ಸಾಕಷ್ಟು ಜನಕ್ಕೆ ಜಿಮ್ ಟ್ರೈನರ್ ಅವನು. ಸೊ ಹಾಗಾಗಿ ಅವ್ನು ಪಿನ್ ಟು ಪಿನ್ ಏನು ಬಾಡಿಗೆ ಏನು ತಗೊಳ್ಬೇಕು, ಏನು ಕೊಡಬೇಕು, ಏನು ವರ್ಕೌಟ್ ಹೇಳಬೇಕು ಎಲ್ಲ ಸುಮಾರು ಜನಕ್ಕೆ ಟ್ರೈನ್ ಮಾಡಿದಂಥ ಹುಡುಗ ಅವನು. ಬಹಳ ಕಷ್ಟಪಟ್ಟು ಮೇಲೆ ಬಂದಿದ್ದಾನೆ. ಸೊ ಅವನು ಜಿಮ್ಮಲ್ಲೇ ಅಲ್ಲೇ ಟ್ರೈನ್ ಮಾಡ್ತಾ, ಅಲ್ಲೇ ಮಲಗ್ತಾ, ಅಲ್ಲಿನ ಫುಡ್ಡೇ ತಗೊಳ್ತಾ, ಅದ್ರ ಜೊತೆಯಲ್ಲಿ ಅವನು ಸ್ವಂತ ಸ್ವಾಭಿಮಾನಿ. ಅವನು ತನ್ನ ಕಷ್ಟ ತಾನೇ ಪಟ್ಕೊಂಡು ಜಿಮ್ ಟ್ರೈನರ್ ಆಗಿ ಅದರಲ್ಲೇ ಏನು ಸಂಬಳ ಬರುತ್ತೆ ಅದರಲ್ಲೇ ತನ್ನ ಡಯಟು, ತನ್ನ ಬಟ್ಟೆ, ತನ್ನ ಅವಶ್ಯಕತೆಗಳಿದೆ ಎಲ್ಲನೂ ಪೂರೈಸ್ಕೊಂಡು ಫೈಟ್ ಮಾಡಿ ಸ್ಟ್ರಗಲ್ ಮಾಡಿ ಬಂದಿರುವಂಥ ಒಂದು ಹುಡುಗ ಅವನು. ಸೊ ಹೀಗಾಗಿ ಇಂಡಸ್ಟ್ರಿಗೆ ಎಂಟ್ರಿ ಆಗಿದ್ದಾನೆ. ಸೊ ಇವತ್ತು ನಾನೇನೋ ಫಿಟ್ ಆಗಿದ್ದೀನಿ ಅಂದರೆ ಅದಕ್ಕೆ ಅವನು ಡಯೆಟ್ಟು, ವರ್ಕೌಟು ಕಾರಣ. ಆ್ಯಂಡ್ ಅಫ್ಕೋರ್ಸ್ ನನ್ನ ಶ್ರೀಮತಿ ತುಂಬ ಚೆನ್ನಾಗಿ ನೋಡ್ಕೊಳ್ತಾಳೆ ನನ್ನ ಪಾಪ. ಅವ್ನು ಕೊಡೋ ಡಯಟನ್ನು ಕೊಟ್ಬಿಡ್ತಾನೆ ಪಾಪ. ಅವಳು ಇಪ್ಪತ್ನಾಲ್ಕು ಗಂಟೆ ಒಲೆ ಮುಂದೆನೇ ನಿಂತ್ಕೊಂಡಿರ್ಬೇಕು. <laughs> ಸೊ ಹಾಗಾಗಿ and thank you so much for that.